ಅವರು ಅನೇಕ ಧಾರಾವಾಹಿಗಳ ಮೂಲಕ ದೂರದರ್ಶನದಲ್ಲಿ ಉತ್ತಮ ಖ್ಯಾತಿಯನ್ನ ಗಳಿಸಿದ್ದಾರೆ. ಅನೇಕ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸುವ ಮೂಲಕ ಅವರು ವಿಶೇಷ ಅಭಿಮಾನಿಗಳನ್ನ ಗಳಿಸಿದ್ದಾರೆ. ಅವರು ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ನಾಯಕಿಯರಿಗಿಂತ ಹೆಚ್ಚಿನ ಕ್ರೇಜ್ ಗಳಿಸಿದ್ದಾರೆ. ಆದರೆ ಈಗ ಅವರು ಕಟ್ಟಡ ನಿರ್ಮಾಣ ಕಾರ್ಮಿಕರಾಗಿದ್ದಾರೆ. ಈಗ ಈ ಫೋಟೋಗಳನ್ನ ನೋಡಿ ನೆಟಿಸನ್ಗಳು ಆಶ್ಚರ್ಯಚಕಿತರಾಗಿದ್ದಾರೆ. ಈ ಫೋಟೋದಲ್ಲಿ ಇಟ್ಟಿಗೆಗಳನ್ನ ಹೊತ್ತುಕೊಂಡು ಕಾಣುವ ಸುಂದರಿ ದೂರದರ್ಶನದಲ್ಲಿ ಬಹಳ ಪ್ರಸಿದ್ಧಿ ಪಡೆದವರು. ಅವರು ಒಮ್ಮೆ ಅನೇಕ ಧಾರಾವಾಹಿಗಳನ್ನ ಮಾಡಿದ್ರು ಮತ್ತು ಪ್ರಭಾವಿತರಾದ್ರು. ಕಾಲಿವುಡ್ ನಟಿ ಸತ್ಯ ತೇರಾಜನ್. ಸಾಮಾನ್ಯವಾಗಿ ನಾಯಕಿಯರು ಚಲನಚಿತ್ರಗಳಲ್ಲಿನ ತಮ್ಮ ಪಾತ್ರಕ್ಕಾಗಿ ಯಾವುದೇ ಅಪಾಯವನ್ನ ತೆಗೆದುಕೊಳ್ಳಲು ಸಿದ್ಧರಿರ್ತಾರೆ. ಅವರು ತಮ್ಮ ಫಿಟ್ನೆಸ್ಗಾಗಿ ಅನೇಕ ಪ್ರಯತ್ನಗಳನ್ನ ಮಾಡ್ತಾರೆ. ಪಾತ್ರ ಮತ್ತು ಕಥೆಯ ಬೇಡಿಕೆಗಳನ್ನ ಅವಲಂಬಿಸಿ ಅವರು ತಮ್ಮ ನೋಟವನ್ನ ಸಂಪೂರ್ಣವಾಗಿ ಬದಲಾಯಿಸಲು ಪ್ರಯತ್ನಿಸ್ತಾರೆ. ಈಗ ಧಾರಾವಾಹಿಯ ನಾಯಕಿ ತನ್ನ ಮುಂದಿನ ಯೋಜನೆಗಾಗಿ ಕಟ್ಟಡ ನಿರ್ಮಾಣ ಕಾರ್ಮಿಕಿಯೂ ಆಗಿದ್ದಾರೆ. ಈ ನಟಿ ಹಲವಾರು ಧಾರಾವಾಹಿಗಳ ಮೂಲಕ ಕಾಲಿವುಡ್ ಇಂಡಸ್ಟ್ರಿಯಲ್ಲಿ ಬಹಳ ಜನಪ್ರಿಯರಾಗಿದ್ದಾರೆ. ಇತ್ತೀಚೆಗೆ ಅವರು ತಮ್ಮ ಇನ್ಸ್ಟಾಗ್ರಾಂ ಸ್ಟೇಟಸ್ನಲ್ಲಿ ಕಟ್ಟಡ ಕಾರ್ಮಿಕನಾಗಿ ಕೆಲಸ ಮಾಡಲು ಸಿದ್ಧರಾಗ್ತಾ ಇರುವ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಈಗ ಅದೇ ವಿಡಿಯೋ ನೆಟ್ನಲ್ಲಿ ವೈರಲ್ ಆಗ್ತಾ ಇದೆ. ಸತ್ಯ ತಮಿಳು ಧಾರಾವಾಹಿ ದನಂ ಮೂಲಕ ಪ್ರೇಕ್ಷಕರಿಗೆ ಪರಿಚಯಿಸಲಾಯಿತು. ಅವರು ಇದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಚಿನ್ನ ಮರುಮಕ್ಕಳು ಸರಣಿಯನ್ನ ನಿರ್ದೇಶಿಸಿದ ಮನೋಜ್ ಕುಮಾರ್ ಈ ಧಾರಾವಾಹಿಯನ್ನ ನಿರ್ದೇಶಿಸ್ತಾ ಇದ್ದಾರೆ. ಇದರಲ್ಲಿ ಸತ್ಯ ತನ್ನ ಆಟೋ ಚಾಲಕ ಪತಿಯ ಮರಣದ ನಂತರ ಕುಟುಂಬದ ಜವಾಬ್ದಾರಿಗಳನ್ನ ವಹಿಸಿಕೊಳ್ತಾರೆ. ತನ್ನ ಕುಟುಂಬವನ್ನ ಪೋಷಿಸಲು, ಆರ್ಥಿಕ ಸಮಸ್ಯೆಗಳನ್ನ ನಿವಾರಿಸಲು ಅವಳು ಕಟ್ಟಡ ಕಾರ್ಮಿಕಳಾಗ್ತಾಳೆ. ಈಗ ಅಭಿಮಾನಿಗಳು ಅವರ ಪಾತ್ರಕ್ಕೆ ಸಂಬಂಧಿಸಿದ ವಿಡಿಯೋವನ್ನ ಹಂಚಿಕೊಳ್ಳುವ ಮೂಲಕ ಆಶ್ಚರ್ಯಚಕಿತರಾಗಿದ್ದಾರೆ. ಸತ್ಯ ದೇವರಾಜನ್ ಸಾಮಾಜಿಕ ಮಾಧ್ಯಮದಲ್ಲಿ ತುಂಬಾ ಸಕ್ರಿಯರಾಗಿದ್ದಾರೆ. ಅವರು ನಿಯಮಿತವಾಗಿ ಏನನ್ನಾದರೂ ಪೋಸ್ಟ್ ಮಾಡುವ ಮೂಲಕ ನೆಟಿಸನ್ಗಳನ್ನ ಮೆಚ್ಚಿಸ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.